Praise the Lord. Greetings to you all in the name of our Lord and Savior Jesus Christ. Today's Bible verse, Acts chapter 16, verse 15. She invited us, "Come and stay in my house if you have decided that I am a true believer in the Lord." ಅಪೋಸ್ತಲರ ಕೃತ್ಯಗಳು 16ನೇ ಅಧ್ಯಾಯ 15ನೇ ವಚನ. ಆಕೆ ನಾನು ಕರ್ತನನ್ನು ನಂಬಿದವಳೆಂದು ನಿಶ್ಚಯಿಸಿಕೊಂಡಿದ್ದರೆ ನನ್ನ ಮನೆಯಲ್ಲಿ ಬಂದು ಇರ್ರಿ ಎಂದು ಬೇಡಿಕೊಂಡಳು. ಈ ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಪೌಲನು ಮಾಡಿರ್ತಕ್ಕಂಥ ಎರಡನೆಯ ಪ್ರಯಾಣದಲ್ಲಿ ಈ ಸಂಗತಿ ನಡೆದಿರುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಇಲ್ಲಿ ಪೌಲ ಸೀಲರು ಇಬ್ಬರು ಸೇರಿ ದೇವರ ಸುವಾರ್ತೆಯನ್ನು ಸಾರುತ್ತಾ ಇದ್ದಾರೆ. ದೇವರ ಸೇವೆಯನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಅವರು ಮೆಕೆದೋನ್ಯದಲ್ಲಿರುವಂತಹ ಫಿಲಿಪ್ಪಿ ಎನ್ನುವಂತಹ ಒಂದು ಪಟ್ಟಣಕ್ಕೆ ಬರುತ್ತಾರೆ. ಅದು ಒಂದು ಪ್ರಧಾನ ಪಟ್ಟಣವಾಗಿತ್ತು. ಅದು ರೋಮಾಪುರದವರ ಒಂದು ಪ್ರವಾಸ ಸ್ಥಾನವಾಗಿತ್ತು. ಆ ಪಟ್ಟಣದಲ್ಲಿ ಅವರು ಕೆಲವು ದಿವಸಗಳವರೆಗೆ ಇದ್ದರು. ಅಲ್ಲಿದ್ದಾಗ ಅವರು ಎಲ್ಲಿ ಪ್ರಾರ್ಥನೆ ನಡೆಯುತ್ತದೆ ಅನ್ನುವಂಥದ್ದನ್ನು ತಿಳಿದುಕೊಂಡರು ಪ್ರಿಯರೇ. ನದಿ ತೀರದಲ್ಲಿ ಪ್ರಾರ್ಥನೆ ನಡೆಯುವ ಸ್ಥಳವಿದೆ ಎಂಬುದಾಗಿ ಅವರು ತಿಳಿದುಕೊಂಡು ಅಲ್ಲಿಗೆ ಹೋಗಿ ಅಲ್ಲಿರ್ತಕ್ಕಂಥ ಕೆಲವು ಸ್ತ್ರೀಯರ ಸಂಗಡ ಅವರು ಮಾತಾಡಿದರು ಎಂಬುದಾಗಿ ನಾವು ಇಲ್ಲಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಆತನ ಮಾತುಗಳನ್ನು ಕೇಳಿದವರಲ್ಲಿ ಲುದ್ಯಳು ಎನ್ನುವಂತಹ ಒಬ್ಬ ಸ್ತ್ರೀ ಕೂಡ ಇದ್ದಳು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಆಕೆ ಯಾರೆಂದರೆ, ಪೌಲನು ದೇವರ ಸುವಾರ್ತೆಯನ್ನು ಸಾರುವಾಗ ಆಕೆ ರಕ್ಷಿಸಲ್ಪಟ್ಟವಳಾಗಿದ್ದಳು. ಆಕೆ ಪ್ರತಿದಿನವೂ ನದಿ ದಂಡೆಗೆ ಹೋಗಿ ಅಲ್ಲಿ ಕೂಡಿ ಬಂದಿರತಕ್ಕಂಥ ಜನರಿಗೆ ಸತ್ಯವೇದದ ಮಹತ್ವಗಳನ್ನು ತಿಳಿಸಿಕೊಡುವಂಥವಳಾಗಿದ್ದಳು. ಅಲ್ಲಿ ಅನೇಕ ಸ್ತ್ರೀಯರಿದ್ದರು, ಅವರಲ್ಲಿ ಈಕೆ ಕೂಡ ಒಬ್ಬಳಾಗಿದ್ದಳು. ಅವಳು ಯಾವ ಊರಿನವಳೆಂದರೆ ಧುವತೈರ ಎಂಬ ಊರಿನವಳಾಗಿದ್ದಳು. ಆಕೆ ಯಾವ ಕೆಲಸ ಮಾಡುತ್ತಿದ್ದಳಂದ್ರೆ ಧೂಮ್ರ ವರ್ಣದ ವಸ್ತ್ರಗಳನ್ನು ಮಾರುವಂಥವಳಾಗಿದ್ದಳು. ಆಕೆಯು ದೈವ ಭಕ್ತಳಾಗಿದ್ದಳು. ಇಲ್ಲಿ ಪೌಲನು ಹೇಳುತ್ತಿರುವಂತಹ ಮಾತುಗಳನ್ನ ಆಕೆ ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳುತ್ತಾ ಇದ್ದಳು. ಆಗ ಕರ್ತನು ಆಕೆಯ ಹೃದಯವನ್ನು ತೆರೆದನು ಪ್ರಿಯರೇ. ಹೌದು, ಆಕೆ ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವುದಕ್ಕಾಗಿ ದೇವರು ಆಕೆಯ ಹೃದಯವನ್ನು ತೆರೆದರು. ಆಗ ಆಕೆ ಮಾತ್ರವಲ್ಲದೆ ಆಕೆಯು ಮತ್ತು ಆಕೆಯ ಮನೆಯವರೆಲ್ಲರೂ ದೀಕ್ಷಾ ಸ್ನಾನ ಮಾಡಿಸಿಕೊಂಡರು. ಇದಾದ ಮೇಲೆ ಈ ಮೇಲಿನ ವಾಕ್ಯವನ್ನ ಆಕೆ ಆ ಪೌಲ ಸೀಲರಿಗೆ ಹೇಳ್ತಾ ಇದ್ದಾಳೆ. ನಾನು ಕರ್ತನನ್ನು ನಂಬಿದವಳು ಎಂಬುದಾಗಿ ನೀವೇನಾದರೂ ನಿಶ್ಚಯಿಸಿಕೊಂಡಿದ್ದೀರೆಂದರೆ ನನ್ನ ಮನೆಯಲ್ಲಿ ಬಂದು ಇರ್ರಿ ಎಂಬುದಾಗಿ ಅವರಿಗೆ ಆಹ್ವಾನ ನೀಡುತ್ತಾ ಇದ್ದಾಳೆ ಪ್ರಿಯರೇ. ಹೌದು, ಇಲ್ಲಿ ಈ ಲುದ್ಯಳ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಈಕೆ ಮಾಡಿರ್ತಕ್ಕಂಥ ಮೊದಲನೇ ಕಾರ್ಯ ಯಾವುದೆಂದರೆ ಪ್ರಾರ್ಥನೆ ನಡೆಯುವ ಸ್ಥಳಕ್ಕೆ ಆಕೆ ಹೋಗಿದ್ದಾಳೆ. ಪೌಲನು ವಾಕ್ಯವನ್ನು ಸಾರುತ್ತಿರುವಾಗ ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳುತ್ತಾ ಇದ್ದಾಳೆ ಮತ್ತು ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಂಡಿದ್ದಾಳೆ. ಮತ್ತು ಅಷ್ಟು ಮಾತ್ರವಲ್ಲದೆ ಆ ದೇವ ಸೇವಕರನ್ನ ತನ್ನ ಮನೆಗೆ ಬರಮಾಡಿಕೊಳ್ಳುತ್ತಾ ಇದ್ದಾಳೆ. ಹೌದು, ನಾವು ಕೂಡ ಇಂಥ ಕಾರ್ಯಗಳನ್ನು ಮಾಡುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿರಬೇಕು ಪ್ರಿಯರೇ. ನಾವು ಕರ್ತನ ವಾಕ್ಯವನ್ನ ಗಮನವಿಟ್ಟು ಕೇಳಿಸಿಕೊಳ್ಳಬೇಕು, ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳಬೇಕು. ಆಗ ದೇವರು ನಮ್ಮ ಹೃದಯವನ್ನು ತೆರೆಯುತ್ತಾರೆ. ನಮ್ಮ ಹೃದಯದಲ್ಲಿ ಆಗ ದೇವರ ವಾಕ್ಯವನ್ನು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಆಗ ನಾವು ಯೇಸು ಸ್ವಾಮಿಯನ್ನ ನಮ್ಮ ಹೃದಯದೊಳಗೆ ಸ್ವೀಕರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಇಂಥ ಒಂದು ಗುಣಲಕ್ಷಣಗಳನ್ನು ನಮ್ಮಲ್ಲಿ ಕೂಡ ಇಟ್ಟುಕೊಳ್ಳೋಣ. ನಾವು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ದೇವರು ನಮ್ಮ ಹೃದಯವನ್ನು ತೆರೆಯುತ್ತಾರೆ. ನಾವು ಯೇಸು ಕ್ರಿಸ್ತನನ್ನು ನಮ್ಮ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳೋಣ. ಆಗ ನಮ್ಮ ಹೃದಯದಲ್ಲಿ ರಕ್ಷಣೆಯ ಸಂತೋಷ ಹರಿದು ಬರುತ್ತದೆ ಪ್ರಿಯರೇ. ಆಗ ನಾವು ಮಾತ್ರವಲ್ಲದೆ ನಮ್ಮ ಇಡೀ ಕುಟುಂಬ ಸಂತೋಷವಾಗಿರಲಿಕ್ಕೆ ಸಾಧ್ಯವಾಗುತ್ತದೆ ಪ್ರಿಯರೇ. ಯೇಸು ಕ್ರಿಸ್ತನನ್ನು ನಮ್ಮ ಹೃದಯದೊಳಗೆ ಆಹ್ವಾನಿಸೋಣ. ಆತನು ಖಂಡಿತವಾಗಿಯೂ ನಮ್ಮ ಹೃದಯದಲ್ಲಿ ಬಂದು ವಾಸಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವಪ್ಪ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕಾಗಿ ವಂದಿಸ್ತೇನಪ್ಪ. ಲುದ್ಯಳು ಎನ್ನುವಂತಹ ಸ್ತ್ರೀ ಪೌಲನನ್ನ ತನ್ನ ಮನೆಗೆ ಬರಮಾಡಿಕೊಂಡಳು ಎನ್ನುವಂಥ ವಾಕ್ಯವನ್ನು ಇಂದು ಕೇಳಿಸಿಕೊಂಡಿದ್ದೇವೆ ದೇವ. ನಾವು ಇವತ್ತು ನಿನ್ನನ್ನು ನಮ್ಮ ಮನೆಗೆ ಕರೆಯುತ್ತೇವೆ ದೇವ. ನಮ್ಮ ಹೃದಯದೊಳಗೆ ಆಹ್ವಾನಿಸುತ್ತೇವೆ ಸ್ವಾಮಿ. ನೀನು ನಮ್ಮ ಹೃದಯದಲ್ಲಿ ಬಾ ಕರ್ತನೆ. ನಿಮ್ಮ ವಾಕ್ಯವನ್ನು ಗಮನವಿಟ್ಟು ಕೇಳಿಸಿಕೊಳ್ಳಲಿಕ್ಕೆ ಸಹಾಯ ಮಾಡು ಕರ್ತನೆ. ನಮ್ಮ ಹೃದಯದಲ್ಲಿ ನಿನ್ನ ವಾಕ್ಯಗಳನ್ನು ಇಟ್ಟುಕೊಳ್ಳಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ಅಪ್ಪ, ನಾವು ನಿನ್ನನ್ನು ನಮ್ಮ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುತ್ತೇವೆ ದೇವ. ನೀನು ನಮ್ಮ ಹೃದಯದಲ್ಲಿ ಬಾ ಕರ್ತನೆ. ನಮ್ಮ ಕುಟುಂಬದಲ್ಲಿ ಬಾ ಸ್ವಾಮಿ. ನಮ್ಮನ್ನು, ನಮ್ಮ ಮನೆಯ ಪ್ರತಿಯೊಬ್ಬೊಬ್ಬರನ್ನ ನೀನು ಆಶೀರ್ವಾದ ಮಾಡು ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರನ್ನ ವಿಶೇಷವಾದಂಥ ರೀತಿಯಲ್ಲಿ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.